ಬಿಡಾಡಿ ದನ ಕರುಗಳನ್ನು ಕಟ್ಟಿ ಮೇಯಿಸುವುದು ಸೂಕ್ತ: ಬಿಪಿ ಬಸವರಾಜ್. ಅರೇಹಳ್ಳಿ: ಪಟ್ಟಣದ ಕಾಫಿ ಬೆಳೆಗಾರರ ಸಂಘದ ಆವರಣದಲ್ಲಿಂದು ನಡೆಯುತ್ತಿದ್ದ ವಾರದ ಸಭೆಯಲ್ಲಿ ವಾಟೆಹಳ್ಳಿ, ಹೊಸಮನೆ ಹಾಗೂ ಸುತ್ತಮುತ್ತಲಿನ ಕೃಷಿಕರು ಗ್ರಾಮದಲ್ಲಿ ಕೆಲವರು ದನ ಕರುಗಳನ್ನು ನಿಗಾ ವಹಿಸಿದೆ ಬೇಕಾ ಬಿಟ್ಟಿ ಬಿಡುತ್ತಿದ್ದು ಅವುಗಳಿಂದ ಸಾರ್ವಜನಿಕರ ರಸ್ತೆ ಸಂಚಾರಕ್ಕೆ ಹಾಗೂ ಕೃಷಿಕರ ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳನ್ನು ಹಾನಿ ಮಾಡುತ್ತಿದ್ದು ಇವುಗಳಿಂದ ಪರಿಹಾರ ದೊರಕಿಸಿಕೊಡಿ ಎಂದು ಸಂಘದ ಮುಖಂಡರಲ್ಲಿ ಮನವಿ ಮಾಡಿದ ಘಟನೆ ನಡೆದಿದೆ. ಘಟನೆ ವಿವರ: 2 ದಿನಗಳ ಹಿಂದೆ ವಾಟೆಹಳ್ಳಿ ಗ್ರಾಮದ ಕೆಲವರ ಜಮೀನಿನ ಒಳಗೆ ಆರೇಳು ದನ ಕರುಗಳು ಒಳ ಪ್ರವೇಶಿಸಿ ಬೆಳೆ ಹಾನಿ ಉಂಟು ಮಾಡಿದ ಹಿನ್ನಲೆ ಜಮೀನಿನ ಮಾಲೀಕರು ಬಿಡಾಡಿ ದನಗಳನ್ನು ಹತ್ತಿರದ ದನದ ದೊಡ್ಡಿಗೆ ದೂಡಿದ್ದರು. ಈ ಹಿನ್ನಲೆ ಬಿಡಾಡಿ ದನಗಳ ಮಾಲೀಕ ಹಾಗೂ ಜಮೀನಿನ ಮಾಲೀಕರ ನಡುವೆ ವಾಗ್ವಾದ ನಡೆದಿತ್ತು. ಈ ಸಂಬಂಧ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಬಿಪಿ ಬಸವರಾಜ್ ಮಾತನಾಡಿ, ನಾನು ಸಹ ದನ ಕರುಗಳನ್ನು ಹೊಂದಿದ್ದು ಅವುಗಳನ್ನು ನಮ್ಮ ಜಮೀನಿನಲ್ಲಿಯೇ ಕಟ್ಟಿ ಮೇಯಿಸುತ್ತೇನೆ. ಇತ್ತೀಚೆಗೆ ಕಾಡಾನೆಗಳು ನಮ್ಮ ಭಾಗದಲ್ಲಿ ಬಹಳಷ್ಟು ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳನ್ನು ಹಾನಿ ಮಾಡುತ್ತಿದ್ದು ಇದರಿಂದ ಕೃಷಿಕರು ಕಂಗೆಟ್ಟಿದ್ದಾರೆ. ಇವುಗಳ ನಡುವೆ ಈ ರೀತಿ ಬೇಕಾಬಿಟ್ಟಿ ಬೇರೆಯವರ ಜಮೀನಿನಲ್ಲಿ ದನ ಕರುಗಳು ಹಾನಿ ಮಾಡಿದರೆ ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ. ದನ ಕರುಗಳನ್ನು ಹೊಂದಿರುವವರು ಇತರಿಗೆ ಅನ್ಯಾಯವಾಗದ ರೀತಿಯಲ್ಲಿ ಅವರವರ ಜಮೀನಿನಲ್ಲಿಯೇ ಕಟ್ಟಿ ಹಾಕುತ್ತಾ ಮೇಯಿಸುವುದರಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ ಎಂದರು. ಅಭಿಪ್ರಾಯ: ದೇವರಾಜರಸ್. ಎಲ್ಲಾ ಮನೆಯ ಹಾಗೂ ಗದ್ದೆ ತೋಟದ ಮಾಲೀಕರು ತಮ್ಮ ತಮ್ಮ ಜಮೀನಿನ ಸುತ್ತಲೂ ಬೇಲಿ ನಿರ್ಮಿಸಿಕೊಂಡು ತಿರುಗಾಡಲು ಗೇಟ್ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಜಮೀನಿನ ಒಳಗೆ ದನಕರುಗಳು ಪ್ರವೇಶಿಸಿಸಿ ಹಾನಿ ಮಾಡಿದರೆ ಯಾರು ಜವಾಬ್ದಾರರು? ಬಿಡಾಡಿ ಎನ್ನಲಾದ ದನಗಳ ಮಾಲೀಕ, ಗ್ರಾಮಸ್ಥರು. ಇತ್ತೀಚೆಗೆ ನಮ್ಮ ಗ್ರಾಮದ ಸುತ್ತಮುತ್ತ ಕಾಡಾನೆಗಳ ಹಾವಳಿ ವಿಪರೀತವಾಗಿದ್ದು ಯಾವಾಗ ಜಮೀನಿಗೆ ಬರುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಇದ್ದ ಬೇಲಿಯನ್ನು ಕಾಡಾನೆಗಳು ಹಾನಿ ಮಾಡಿದ್ದು ದುರಸ್ತಿ ಮಾಡಿದಷ್ಟು ಮತ್ತೆ ಮತ್ತೆ ಹಾನಿಯಾಗುತ್ತಿದೆ. ಇವುಗಳ ನಡುವೆ ಬಿಡಾಡಿ ದನಗಳಿಂದ ಭತ್ತ, ಕಾಫಿ ಹಾನಿಯಾಗುತ್ತಿದ್ದು ಬಿಡಾಡಿ ದನಗಳ ಮಾಲೀಕರು ಅವರವರ ಜಮೀನಲ್ಲಿಯೇ ಕಟ್ಟಿ ಸಾಕಬೇಕು. ಇದರಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ.
ಒಂದು ಕಡೆ ಪೂರ ಒಂದು 10 20 ದನ ಇರ್ತದೆ ಸಂಜೆ ಟೈಮಲ್ಲಿ. ಆ ಥರ ಇರುವಾಗ ಎಲ್ಲ ಎಷ್ಟೇ ಗಿಡಗಳು ಹಾಕಿದ್ರೂ ಅದು ಹಾಳಾಗಲ್ಲ. ಮತ್ತೆ ಕೆಲವು ದನಗಳು ಹಣ್ಣು ಕಾಯಿ ಎಲ್ಲ ತಿಂತದೆ, ಅದು ರೂಢಿಯಾಗಿಬಿಡ್ತದೆ. ಅದು ರೂಢಿಯಾಗಿ ಇದೇ ಥರ ಆಗಿ ಒಂದು ತಿಂದ ಮೇಲೆ ಅದು ಇನ್ನೊಂದು ಕೂಡ ತಿಂದು ಎಲ್ಲ ಉದುರ್ತದೆ, ಎಲ್ಲ ಗಿಡ ಎಲ್ಲ ಪುಡಿ ಮಾಡ್ತದೆ.
ಇನ್ನೊಂದು ಅದನ್ನು ತಿಂದು ಉದುರುತ್ತೆ.
ಸಿಕ್ಕಾಪಟ್ಟೆ ಎಲ್ಲ ಲಾಸ್. ಕೆಲಸಕ್ಕೆ ಜನನೇ ಸಿಕ್ಕೋದು ಕಷ್ಟ. ಮತ್ತೆ ಈ ಸೀಸನ್ ಟೈಮಲ್ಲಿ ಅಂತೂ ಅದನ್ನು ಮಾಡೋಕ್ಕಾಗೋದಿಲ್ಲ. ಬೇಲಿ ಗೀಲಿ ಎಲ್ಲ ಕಾಫಿ ಕುಯ್ಯೋಕ್ಕೆ ಜನ ಇಲ್ಲ ಅಂದಮೇಲೆ ಬೇಲಿಯಲ್ಲಿ ಮಾಡೋದು ಯಾವುದನ್ನ ಮಾಡೋದು ಅಂದ್ರೆ ಎಲ್ಲರಿಗೂ ಇದು ಬೇರೆ. ಅದರಿಂದ ಎಲ್ಲ ಸ್ವಲ್ಪ ಕಟ್ಟಿ ಮೇಯಿಸಿ.
ಕಷ್ಟಗಳಿರ್ಬೋದು, ಕಾಯಿಲೆ ಕಷ್ಟಗಳಿರ್ಬೋದು, ಯಾವುದೇ ವಿಚಾರಗಳನ್ನು ಇವತ್ತು ನುಂಗ್ಕೊಳ್ಳೋಂಥ ಕಾಲ ಇವತ್ತು ಒಳ್ಳೆ ರೇಟ್ ಬಂದಿದೆ. ಅಂತ ರೇಟ್ ಇರೋಂಥ ಸಂದರ್ಭದಲ್ಲಿ ಆನೆಗಳಾಗಲಿ ದನಗಳಾಗಲಿ ಯಾವುದೇ ಹೋಗಿ ನುಗ್ಗಿ ನಮ್ಮ ಬೆಳೆಗಳನ್ನ ನಾಶ ಮಾಡಿದಾಗ ಯಾರಿಗೆ ಆಗಲಿ ಸಹಜವಾಗಿ ಅವ್ರಿಗೆ ಬೇಜಾರಾಗ್ತದೆ. ಹಾಗಾಗಿ ಯಾರು ಕೂಡ ನಾನು ಕೂಡ ದನ ಸಾಕಿದ್ದೀನಿ. ದನ ಸಾಕ್ತಾನು ನಾನು ಕಟ್ಕೊಳ್ಳೋಂಥ ಜವಾಬ್ದಾರಿ ನಂದಾಗಿರುತ್ತೆ. ಅದು ಯಾರ ತೋಟಕ್ಕೂ ಬಿಡಬಾರ್ದು, ನಿಮ್ಮದೇ ತೋಟ ಬೇರೆ ತೋಟ ನಿಮ್ಮದೇ ಅಂತ ಅನ್ಕೊಂಡು ಬಿಡಬಾರ್ದು ಅಂತ ತೀರ್ಮಾನ ಆಗಿದೆ. ಆ ರೀತಿ ಏನಾದ್ರು ಮಾಡಿದ್ರೆ.
ತಗೊಂಡು ಕಾಫಿ ತೋಟ ಮಾಡ್ತಾ ಇರೋದು. ಎಲ್ಲ ತೋಟಕ್ಕೂ ಆನೆ ಸಮಸ್ಯೆ ಇದೆ, ಇದೆ ಅಲ್ವಾ? ಈಗ ಆನೆ ಬಂತು ಅಂತ ಅಂದ್ರೆ ಒಂದು ವರ್ಷ ಆಗಿತ್ತು, ನಿನ್ನೆ ಬಂದಿದೆ. ಹುಲ್ಲಮಕ್ಕಿ ತೋಟದಲ್ಲಿ ಆನೆ ಇರಂಗೆ ಪ್ರಪಂಚದಲ್ಲಿ ಎಲ್ಲರ ವಾಸ ಇರೋದು ನೋಡಿದ್ರ ಬಂದು.